ಅತ್ತೆ ಅತ್ತೆ ಎಲ್ಲಿ ರಮ್ಯಾ? ಮನೆ ಕಂಡವಳೆ ಕಣಿ, ಏನ್ ಮಾಡೋದು, ಮನೆ ಕಂಡವಳೆ. ಈಗಿನ ಊಟ ಮಾಡಿ ಮನೆ ಕಂಡ್ಲು. ಮನೆ ಕಂಡ್ಲ? ಯಾಕತ್ತೆ, ಯಾಕೆ ಮನೆ ಕಂಡವಳೆ? ಅವಳು ಚೆನ್ನಾಗಿದ್ದಾಳೆ ತಾನೇ? ಅಯ್ಯೋ ಚೆನ್ನಾಗಿದ್ದಾಳೆ ಅಂತ ನನಗೆ ಗೊತ್ತು, ನಿನಗೆ ಗೊತ್ತು. ಆದ್ರೆ ಆ ಮುದ್ಕಿಗೆ ಚೆನ್ನಾಗಿಲ್ಲ, ಅವಳಿಗೆ ತಲೆ ಸುತ್ತ ಬಂದು ಬಿದ್ದ ಬಿದ್ದವಳೆ ಅಂತ ಅವತ್ತು ಹೇಳಿಲ್ವಾ ನೆನ್ನೆ ದಿವಸ? ಹಾ, ಅದಕ್ಕೆ ಅದು ನಿಜ ಅಂತ ನಂಬೇಕಲ್ಲ ಮುದ್ಕಿ. ಅದಕ್ಕೆ ನಾನೇ ಮನೆ ಕೇಳಮ್ಮ ಒಂದೆರಡು ದಿವಸ ಅಂತ ಹೇಳಿ ಮನೆ ಮನಗ್ಸಿದ್ದೀನಿ. ಹೋಗಿ ಮನೆ ಕಂಡವಳೆ, ಸುಮ್ಮನಿರು. ಎಲ್ಲಿ ಆ ಅಜ್ಜಿ ಅವ್ರ ಅತ್ತೆನೂ ಅವಳ ಗಂಡನು ಕರೆಸ್ತಾಳೋ ಅಂತ ನನಗೆ ಭಯವಾದಂಗೆ ಆಗ್ತೈತೆ ಕಣೆ ಮಧು. ಹ್ಮ್ ಅಯ್ಯೋ ಅತ್ತೆ, ಸುಮ್ಮನೆ ಆ ಅಜ್ಜಿ ಎಲ್ಲೋ ಟೆಸ್ಟ್ ಮಾಡಕ್ ಹಂಗೆಲ್ಲ ಕೇಳಿರ್ಬೇಕು ಅಷ್ಟೇನೆ. ಹಾ, ದುಡ್ಡು ಕೊಡು ಅಂತ ಕೇಳಿದ್ವಲ್ಲ, ಎಲ್ಲ ಇವರು ನಾಟಕ ಮಾಡ್ತಾ ಇದ್ರೆ ಅಂತ ಆ ಅಜ್ಜಿಗೆ ಅನುಮಾನ ಬಂದು ಹಂಗೆ ಕೇಳೈತೆ ಅಷ್ಟೇನೆ. ಏನ್ ಕರ್ಸಲ್ಲ ಬಿಡು. ಹಾ ಅಯ್ಯೋ ಯಾರಿಗ್ ಗೊತ್ತೇ, ಆ ನಂದಿನಿ ತಗ ಬೇರೆ ನಂಬರ್ ಇತ್ತಂತೆ ಆ ಸುನಿಲೊಂದು. ಅವನ ನಂಬರ್ಗೆ ಫೋನ್ ಮಾಡಿ ಎಲ್ಲಿ ನೀವು ಅಮ್ಮನ ಕರ್ಕಂಬ ಅಂತಾನ ಹೇಳವಳು ಏನೋ ಈ ಮುದ್ಕಿ ಅಂತ ನನಗೆ ಭಯವಾದಂಗೆ ಆಗ್ತಿದೆ ಕಣೆ. ಅಯ್ಯೋ ಬಂದ್ರೆ ನಮ್ಮ ರಮ್ಯಂಗೆ ಎಷ್ಟು ಉಗೀತಾಳೋ ಏನೋ ಅವ್ರ ಅತ್ತೆ ಅಮ್ಮಂಗಾಗುತ್ತೆ. ಈಗ್ಲೇನೆ ಅಲ್ಲಿ ಸೈಸ್ಕೆ ಮಲ್ವಂತೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ರು ಇನ್ನ ಹಿಂಗೆಲ್ಲ ನಾ ಸುಳ್ಳು ಸುಳ್ಳು ಹೇಳವಳೆ ಅಂತ ಗೊತ್ತಾದ್ರೆ ಹೆಂಗಾಡ್ತಾಳೋ ಏನೋ ಅಂತ ನನಗೆ ಭಯವಾಗ್ತೈತೆ ಕಣೆ. ನಮ್ಮ ರಮ್ಯನೂ ಅಷ್ಟೇನೆ ಎದ್ರಿಕೊಂಡವಳೆ. ಅಯ್ಯೋ ಏನ್ ಮಾಡೋದು ಇವಾಗ ಅಂತ ಗೊತ್ತಾಗ್ತಿಲ್ವೇ. ಈಗ ಅಜ್ಜಿ ಎಲ್ಲೋತತೆ? ನಾನು ಎಲ್ಲೂ ಹೋಗಿಲ್ಲ ಕಣ್ರೆ, ಇಲ್ಲೇ ಬಂದೇ ಬಿಟ್ಟೆ. ಹಾ ಅಜ್ಜಿ ನೀವು ಇಲ್ಲೇ ಇದ್ರಾ? ನಂದಿನಿ ಮಾತಕ್ ಹೋಗಿದ್ದೆ. ನಂದಿನಿನೂ ನನ್ನ ಮರಿ ಮೊಮ್ಮಗನ್ನು ನೋಡ್ಕೊಂಬರೋಣ ಅಂತಾನ. ಹಂಗೇನೆ ರಮ್ಯನ ಅತ್ತೆಗೂ ಗಂಡ್ಗೂನು ಫೋನ್ ಮಾಡಿದ್ದೆ, ಎಲ್ಲಿ ಬರ್ತಾ ಇದ್ದೀರಾ ಅಂತಾನ. ಇನ್ನೇನು ನಿಮ್ಮೂರ ಹತ್ರನೇ ಇದೀವಿ, ಈಗ್ಲಾಗ್ಲ ನಿಮ್ಮ ಅಂತಕ್ ಬರ್ತೀವಿ ಕಣಜ್ಜಿ ಅಂತಾನ ಹೇಳ್ದ. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಹಾ, ಎಲ್ಲಿ ಅವಳು ರಮ್ಯಾ? ಹಾ, ಏನ್ ಹೇಳ್ತಾ ಇದ್ದೀರಾ ಅತ್ತೆ ನೀವು? ನಮ್ ರಮ್ಯನ್ ಗಂಡಗೂ ಅತ್ತೆಗೂ ಫೋನ್ ಮಾಡಿ ಕರೆಸ್ತಾ ಇದ್ದೀರಾ? ಅವ್ರು ಬರ್ತಾ ಇದ್ದಾರಾ? ಅಯ್ಯೋ ಅತ್ತೆ, ಇದು ಎಂತ ಕೆಲಸ ಮಾಡ್ಬಿಟ್ರಿ ನೀವು? ಹಾ, ಅಲ್ಲ ಬ್ಯಾಡ ಬ್ಯಾಡ ಕರೆಸ್ಬೇಡ್ರಿ ಅಂತ ಹೇಳ್ದಂಗೆಲ್ಲ ನಾನು ನಿಮ್ಗೆ ಯಾಕತ್ತೆ ಅಷ್ಟೊಂದು ಇದು ದುಡ್ಡು ಕೊಡಕ್ಕಾದ್ರೆ ಕೊಡ್ರಿ, ಇಲ್ಲಾಂದ್ರೆ ಸುಮ್ಮನೆ ಇದ್ಬಿಡ್ರಿ. ಅದ್ ಬಿಟ್ಬಿಟ್ಟು ಹಿಂಗೆಲ್ಲನ ಅವ್ರನ್ನೆಲ್ಲ ಇಲ್ಲಿ ಕರ್ಸ್ಬಿಟ್ಟು ನಮ್ ರಮ್ಯನ್ಗೆ ಅವಮಾನ ಮಾಡ್ತಾ ಇದ್ದೀರಾ? ಹಾ, ಇದೇನಿದು? ಅಲ್ಲ ದುಡ್ಡು ಕೊಡೋನು ಸಿದ್ಧ, ಇಸ್ಕೊಳ್ಳೋನು ರಮ್ಯಾ ಇಸ್ಕೊಳ್ಳೋಳು ಅಂತದ್ರಾಗೆ ಮಧ್ಯದಾಗ ನೀವು ಬಂದಿಲ್ಲಿ ಏನೇನೋ ಕಿತಾಪತಿ ಮಾಡ್ತಾ ಇದ್ದೀರಾ. ಇಲ್ಲಿ ಕರ್ಸ್ಬಿಟ್ಟು ಅವ್ರನ್ನ ಅವಮಾನ ಮಾಡಿದ್ರೆ ಅವರು ನಮ್ ರಮ್ಮಿಗೆ ಕಾಟ ಕೊಡಲ್ವಾ? ತಿರ್ಗಾ ನಮ್ ರಮ್ಯಾ ಗಂಡನ ಮನೆಗೆ ಹೋದ್ಮೇಲೆ ಹಾ, ಅದನ್ನೆಲ್ಲ ಒಂದ್ ಸ್ವಲ್ಪನಾದ್ರೂ ಯೋಚನೆ ಮಾಡಿದೀರಾ ನೀವು? ಸುಮ್ಮನ್ ಕುತ್ಕೊಳ್ಳಿ, ನಾನು ಎಲ್ಲ ಯೋಚನೆ ಮಾಡಿನಿ ಅವ್ರನ್ನ ಇಲ್ಲಿ ಕರೆಸ್ತಾ ಇರೋದು. ಹಾ, ಅವ್ರು ಬಂದ್ಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತಾನ. ಯಾಕೆ ದುಡ್ಡು ಕೇಳಿದ್ರು ಅಂತ ನಾನು ಅವ್ರನ್ನ ಕೇಳದೆ ಹ್ಮ್ ಹಾ ಕೇಳದೆ ಯಾವ್ದು ಕೊಡಲ್ಲ ನಾನು. ಸುಮ್ಮನಿರ್ತೀಯ? ನಮ್ ಸಿದ್ದಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ. ಹಾ, ಏನೇನೋ ಸುಳ್ಳು ಸುಳ್ಳು ಹೇಳ್ತೀರಾ ನೀವು? ಅಜ್ಜಿ ಇದೇನ್ ಹೇಳ್ತಾ ಇದ್ದೀರಾ? ನಾವ್ಯಾಕೆ ಸುಳ್ಳು ಹೇಳಿ? ಹಾ, ರಮ್ಯಾ ನಿಮ್ಮ ಹತ್ರನೇ ಹೇಳಿದ್ಲಲ್ಲ. ಅದೆಲ್ಲ ನಿಜಾನ ಸುಳ್ಳ ಅಂತ ಹೇಳಿ ಅವಳ ಗಂಡನೂ ಅತ್ತೇನು ಬರ್ಲಿ, ಗೊತ್ತಾಗುತ್ತೆ. ಹಾ, ಎಲ್ಲಿ ಅವಳು? ಕರಿ ಅವಳನ್ನ. ಅಯ್ಯೋ ಅತ್ತೆ, ಅವಳಿಗೆ ಹುಷಾರಿಲ್ವಲ್ಲ, ತಲೆ ಸುತ್ತ ಬಂದ್ ಬಿದ್ದಿಲ್ಲಲ್ಲ, ಮನೆ ಕಂಡವಳೆ ರೂಮ್ನಾಗೆ. ಹಾ, ಅವಳನ್ನ ಕರಿ ಅಂದ್ರೆ ಪಾಪ ಅವಳಿಗೆ ಕುತ್ಕೊಂಬಕ್ಕೂ ಆಗ್ತಿಲ್ಲ. ಹಂಗೆ ಹೊಟ್ಟೆ ನೋವು ತಲೆ ಸುತ್ತು ಅಂತನ ಮನಿಕಂಡವಳೆ ಕರಿ ಅಂತೆ. ಮತ್ತೆ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕಿಲ್ವೇನಿ? ಇಂಜೆಕ್ಷನ್ ಮಾಡಿಸ್ಕೊ ಬರ್ಬೇಕು ತಾನೆ? ನಿನ್ನೆಯಿಂದನ ಹಂಗೆ ಮನಿಕಂಡವಳ? ಹಾ ಅಯ್ಯೋ, ಅವಳಿಗೆ ಆಸ್ಪತ್ರೆಗೆ ಹೋಗಕ್ಕೆ ಇಷ್ಟ ಇಲ್ವಂತೆ, ಮಾತ್ರೆ ನುಂಗ್ಸಿದೀನಿ, ಸ್ವಲ್ಪ ಕಡಿಮೆ ಆಗೈತಂತೆ ಇವಾಗ, ಪರವಾಗಿಲ್ಲ. ಹಾ ಅದಕ್ಕೆ ಆಸ್ಪತ್ರೆಗೆ ಏನು ಬೇಡ ಅಂತ ಸುಮ್ಮನಾದ್ವಿ. ಇವತ್ತೊಂದಿನ ರೆಸ್ಟ್ ತಗೊಂಡ್ರೆ ಸರಿ ಆಗುತ್ತೆ ಬಿಡಮ್ಮ, ಏನು ಆಸ್ಪತ್ರೆಗೆ ಆಸ್ಪತ್ರೆ ಏನು ಬೇಡ, ಸುಮ್ಮನೆ ದುಡ್ಡು ಖರ್ಚು ಅಂತ ಅಂದ್ಲು, ಅದಕ್ಕೆ ಸುಮ್ಮನಾಗಿದೀವಿ. ಹಾ ಬಿಡು.
ಬಾರಮ್ಮ ಬಾ, ಇದೇ ಮನೇನೆ.
ಅವರೇ ಸುನೀಲನು ಸುನೀಲಮ್ಮ ಬಂದ್ರು ಅನ್ಸುತ್ತೆ. ಯಾರು ಬರಪ್ಪ, ಬಾರೋ ಸುನೀಲ, ಬಾ ಒಳಕ್ಕೆ ಬಾರಮ್ಮ.
ಅಜ್ಜಿ ಚೆನ್ನಾಗಿದ್ದೀರಾ? ಯಾಕೆ ಇದ್ದಕ್ಕಿದ್ದಂಗೆನೆ ನಿಮ್ಮ ಅಮ್ಮನ ಕರ್ಕೊಂಡು ಬಾ, ಏನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತನ ಫೋನ್ ಮಾಡಿದ್ರಲ್ಲ ನೀವು. ಇವರು ನಂದಿನಿ ಅವರು ಫೋನ್ ಮಾಡಿ ಹೇಳಿದ್ರು ಹಿಂಗೆ ಬರ್ಬೇಕಂತೆ ಅಜ್ಜಿ ಹೇಳ್ ಕಳಿಸ್ತಾ ಇದ್ದಾರೆ, ಅರ್ಜೆಂಟು ಏನೋ ವಿಷಯ ಇದೆ ಅಂತನ. ಅದಕ್ಕೆ ನಮ್ಮ ಅಮ್ಮಯ್ಯ ನಾ ಕರ್ಕೊಂಡು ಬಂದ್ಬಿಟ್ಟೆ. ಅಮ್ಮ ಇದೇ ನೋಡು ನಿನ್ನ ಸೊಸೆ ಮನೆ.
ಹೌದಾ, ಪರವಾಗಿಲ್ಲ, ಚೆನ್ನಾಗೈತೆ. ಹ್ಮ್ ಏನಜ್ಜಿ ಹೇಳ್ ಕಳ್ಸಿದ್ದು? ನಾವುನು ಈ ಮನೆ ನೋಡಿರ್ಲಿಲ್ಲ, ನಡಿಯಪ್ಪ ಹಂಗೇನೆ ಕೇಳ್ಕೊಂಡು ಮನೇನು ನೋಡ್ದಂಗ ಆಗುತ್ತೆ, ನೋಡ್ಕೊಂಬರೋಣ ಅಂತ ಬಂದೆ. ಏನ್ ಸಮಾಚಾರ, ಏನು ಅರ್ಜೆಂಟ್ ಬರ್ಬೇಕು ಅಂತ ಹೇಳ್ ಕಳ್ಸಿದಂತೆ, ನನ್ ಮಗುಗ್ ಫೋನ್ ಮಾಡ್ಸಿದಂತೆ. ಹಾ ಏನಜ್ಜಿ ಏನ್ ಸಮಾಚಾರ, ಏನಾಯ್ತು ಅಂತದ್ದು ಮುಖ್ಯವಾದ ವಿಷಯ? ಅಯ್ಯಯ್ಯೋ ಲೇ ಮಧು, ಸರಿಯಾಗಿ ಸಿಗಾಕಂಡ್ವಿ ಕಣೆ ನಾವು. ರಮ್ಯಂಗೆ ಏನ್ ಗ್ರಾಚಾರ ಕಾದಿತೋ ಏನೋ. ಅಯ್ಯಯ್ಯೋ, ಅಲ್ಲ ಏನೋ ಮಾಡಕ್ಕೋಗಿ ಇನ್ನೇನೋ ತಂದ್ಕೊಂಡಂಗಾಯ್ತು. ಅಯ್ಯಯ್ಯೋ ಅತ್ತೆ, ಈಗ ಹೆಂಗೆ ತಪ್ಪಿಸ್ಕೊಂಬದು ಪಾಪ ರಮ್ಯ.
ಅಜ್ಜಿ ರಮ್ಯಾ ಎಲ್ಲಿ?
ಏ ರಾಜಿ, ಹೋಗು ನಿನ್ ಮಗಳನ್ನ ಕರ್ಕೊಂಬರಕ್ ಹೋಗಿ ಹೋಗು. ಜಿ ನಾನೇ ಕರ್ಕೊಂಬತ್ತೀನಿ ಇರ್ರಿ ಅತ್ತೆ, ನೀವು ಇಲ್ಲೇ ಇರ್ರಿ. ರಮ್ಯಾ ರಮ್ಯಾ ಎದ್ ಬಾರಿ, ನಿಮ್ಮ ಅತ್ತೆನೂ ನಿನ್ ಗಂಡ ಬಂದೇವ್ರಿ, ಅಜ್ಜಿ ಕರಿತೈತೆ, ಕರ್ಕೊಂಬರ್ಲೇಬೇಕು ಅಂತ ಹೇಳ್ತಾ ಇದಾರೆ, ಬಾ. ಏನಾಗುತ್ತೋ ಏನೋ ಗೊತ್ತಿಲ್ಲ, ಹೆದರ್ಕೋಬೇಡ, ಧೈರ್ಯವಾಗಿ ಏನನ ಒಂದ್ ಹೇಳಿ ತಪ್ಪಿಸ್ಕೊ. ಹ್ಮ್ ಹೌದಾ? ಅಯ್ಯೋ ರಾಮ, ಬಂದೇ ಬಿಟ್ರಾ? ಸರಿ ಆಯ್ತು ನಡಿ, ಏನಾಗುತ್ತೋ ಏನೋ ನೋಡೋಣ. ಬರ್ದಿದ್ರೆ ಆ ಮುದ್ಕಿ ಅಂತೂ ಬಿಡಲ್ಲ ನಮ್ಮನ್ನ. ಬಾರೆ ಜಲ್ದು ಮಧು, ಏಟತಂತ ಬತ್ತೀರೆ? ಏನೋ ಏಟ್ ದೂರ ಐತಿ ಅಮ್ಮಂಗೆ? ಅಯ್ಯೋ ಏನಜ್ಜಿ ನೀನು, ಕರೆಸ್ಬೇಡ ಕರೆಸ್ಬೇಡ ಅನ್ನಂಗೆಲ್ಲ ನನ್ನ ಗಂಡನ ಅತ್ತೆನ ಯಾಕೆ ಕರೆಸ್ತೆ? ನನಗೆ ಹುಷಾರಿಲ್ಲ ಅಂತ ನೋಡ್ಕೊಂಡು ಹೋಗಕ್ ಕರೆಸ್ತಾ? ಅತ್ತೆ ಅದು ನಾನು ತಲೆ ಸುತ್ತ ಬಂದು ಬಿದ್ಬಿಟ್ಟೆ ನಿನ್ನೆ ದಿವಸ, ಊರಿಗೆ ಹೋಗೋಣ ಅಂತ ಹೊರಟಿದ್ದೆ, ಆವಾಗ್ಲೇ ಬಿದ್ಬಿಟ್ಟೆ. ಅದಕ್ಕೋಸ್ಕರ ನಮ್ಮ ಅಜ್ಜಿ ನಿಮ್ಮಿಬ್ರು ಇಲ್ಲಿ ಕರ್ಸೈತೆ ನೋಡು. ಹಾ ಅಯ್ಯೋ, ಈ ಅಜ್ಜಿಗೆ ಬುದ್ಧಿನೇ ಇಲ್ಲಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ನಿಮ್ಮನ್ನೆಲ್ಲ ಇಲ್ಲಿ ಕರ್ಸೈತೆ. ಹೌದಾ, ಅಷ್ಟೇನಾ? ಅಷ್ಟಕ್ಕೆ ಮುಖ್ಯವಾದ ವಿಷಯ ಅಂತ ಹೇಳ್ದೆ ಅಜ್ಜಿ. ಅಯ್ಯೋ ರಾಮ, ಅಲ್ಲ ನಾನು ಕೂಲಿ ಹೋಗೋದ್ ಬಿಟ್ಟು ಏನಾಯ್ತೋ ಏನೋ ಅಂತ ನಾವು ಓಡೋಡ್ ಬಂದೆ ಅಲ್ಲಿಂದನ. ಹಾ ಅಯ್ಯೋ ಅಲ್ಲ, ಇಲ್ಲಿ ಆಸ್ಪತ್ರೆಗೆ ತೋರಿಸಿತೀರ ಒಂದ್ ಎರಡು ದಿವಸ ಇಕ್ಕೊಂಡು ಕಳ್ಸಿದ್ರ ಆಗದಮ್ಮ. ಹಾ ನಮ್ಮನ್ ಕರೆಸ್ಬೇಕಾಗಿತ್ತಾ ಇಷ್ಟಕ್ಕೆ? ಇಷ್ಟಕ್ಕೆ ಆಗಿದ್ರೆ ನಾನೇನ್ ಕರೆಸ್ತಿಲ್ಲ ಕಣೆ, ಕರೆಸ್ತಿರ್ಲಿಲ್ಲ ಕಣೆ. ಅಮ್ಮಣ್ಣಿ, ನಿನ್ನ ಹೆಸರೇನೇ? ಅಜ್ಜಿ ನನ್ನ ಹೆಸರು ರೇಣುಕಮ್ಮ ಅಂತಾನ. ಯಾ ಯಾಕಜ್ಜಿ ಅದೇನ್ ಮತ್ತೆ ಏನ್ ವಿಷಯ? ನೋಡೆ ರೇಣುಕಮ್ಮ, ನೀನು ಮತ್ತೆ ನಿನ್ ಮಗನ ಸೇರ್ಕೊಂಡು ದುಡ್ಡು ತರಗು ಅಂತ ಹೇಳಿ ನಮ್ ನನ್ನ ಮೊಮ್ಮಗಳಿಗೆ ಹಿಂಸೆ ಕೊಡ್ತೀರಂತೆ. ಹಾ ಐವತ್ ಸಾವಿರ ರೂಪಾಯಿ ದುಡ್ಡು ತಂದ್ರೇನೆ ನಿನ್ನ ಮನೆಗೆ ಸೇರ್ಸೋದು ಹಂಗೆ ಹಿಂಗೆ ಅಂತ ಹೇಳಿ ಒದ್ರಂತೆ ನೀವು. ಹಾ, ಅದಕ್ಕೇನೆ ದುಡ್ಡು ಕೇಳಕ್ ಬಂದಿದ್ಲು ನನ್ನ ಮೊಮ್ಮಗಳು. ಹಾ, ಹೋಗ ನಡಿ ಅಂತ ಹೇಳಿ ದುಡ್ಡನ್ನು ತಗೊಂಡಿದ್ದೆ. ಒಂದ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇತ್ತು, ಬಿಟ್ಟು ಬರೋಣ ಅಂತ ಹೊರಟಿದ್ದೆ ನಿನ್ನೆ ದಿವಸ. ಆದ್ರೆ ಅವಳಿಗೆ ತಲೆ ಸುತ್ತ ಬಂದು ಬಿದ್ದೇ ಬಿಟ್ಲು. ಅದಕ್ಕೆ ನಿಮ್ಮನ್ನೇನೆ ಇಲ್ಲಿ ಕರ್ಸಿದ್ದು. ಹಾ, ಅಲ್ಲ ದುಡ್ಡು ಕೇಳ್ತೀರಂತಲ್ಲ ನೀವು, ಇದೆಲ್ಲ ನಿಜನೇನೆ? ಹಿಂಗೆಲ್ಲ ಮಾಡ್ತಾರೆ? ಅಲ್ಲ ಏನು ಒಳ್ಳೆ ಹುಡುಗ ಗೌರ್ಮೆಂಟ್ ಕೆಲಸತಾನು ಅಂತ ಹೇಳಿ ನಂಬಿ ಮದುವೆ ಮಾಡ್ಕೊಟ್ವಿ. ಆದ್ರೆ ಈಗ ನೋಡಿದ್ರೆ ಸೊಸೆನ ಹಿಂಸೆ ಮಾಡಿ ದುಡ್ಡು ತರಗಂತ ತೋರ್ ಮನೆ ಕಳಿಸ್ತೀರಾ ನೀವು? ಹಾ, ಇದನ್ನೇನ ಮಾಡೋದ್ ನೀವು? ನಿಮ್ಮನೆಗೂ ಹೆಣ್ಮಕ್ಳು ಇದಾರಂತೆ, ಅವ್ರಿಗೆ ನೀನ್ ಎಷ್ಟು ಲಕ್ಷ ವರದಕ್ಷಿಣೆ ಕೊಡ್ತೀಯ ಮಣ್ಣಿ? ಹಾ ಲೋ ಸುನೀಲ, ಇದೇನು ಇದು? ನಾವ್ ಯಾವಾಗ್ಲೂ ಅವಳನ್ನ ದುಡ್ಡು ತರ ದುಡ್ಡು ತರಗು ವರದಕ್ಷಿಣೆ ತರಗು ಅಂತ ಹೇಳಿ ಬೈದ್ವಿ. ಅವಳಾಗಿ ಅವಳು ತಾನೇ ತವ್ರ ಮನೆಗೆ ಬಂದಿದ್ದು. ಏನೋ ಅತ್ತಿಗೆಗೆ ಏನೋ ಹೆರಿಗೆ ಆಗೈತೆ ಅದು ಇದು ಅಂತ ಅಂದಿಕ್ಕೆ ನಾನೇ ಹೋಗಿ ನೋಡ್ಕೊಂಬರೋಗು ಅಂತ ಕಳ್ಸಿದೀನಿ. ಈ ಇಲ್ಲಿ ನೋಡಿದ್ರೆ ಇನ್ನೇನೋ ಹೇಳವಳಲ್ಲ ಇವಳು. ಹಾ, ಏನೋ ಇದೆಲ್ಲ ನನ್ನ ಹೆಂಡ್ತಿದು ನಾಟಕ?
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಕಣಮ್ಮ. ಈ ಅಜ್ಜಿ ಯಾಕೆ ಹಿಂಗೆ ಹೇಳ್ತೈತಿ, ರಮ್ಯಾ ಯಾಕೆ ಇಲ್ಲಿ ಬಂದು ಹಿಂಗೆ ದುಡ್ಡು ಕೇಳಿದ್ರು ಅಂತ ಹೇಳಿದ್ದಾಳೆ, ಒಂದೂ ಗೊತ್ತಾಗ್ತಿಲ್ಲ. ಇರು ಅವ್ರನ್ನೇ ಕೇಳೋಣ. ಅಜ್ಜಿ, ನಾವು ಯಾವ ದುಡ್ಡನ್ನು ಕೇಳಿಲ್ಲ, ವರದಕ್ಷಿಣೆನೂ ಕೇಳಿಲ್ಲ. ಹಾಂ, ಅದೇ ಏನೋ ನಂದಿನಿಗೇನೋ ಹೆರಿಗೆ ಆಗಿದೆಯಂತಲ್ಲ, ಅದಕ್ಕೆ ಹೇಳಿದ್ಲ ಅವಳು, ಹೋಗಿ ನೋಡ್ಕೊಂಬರೋಗ್ರಿ ಅಂತ ನಮ್ಮ ಅಮ್ಮನೇ ಕಳಿಸ್ತು. ನಾನು ಬರಲಿಲ್ಲ, ಅವಳು ಒಬ್ಳೆ ಬಂದ್ಲು ಅಷ್ಟೇನೆ. ಹಾಂ, ಬಸ್ ಚಾರ್ಜಿಗೆ ದುಡ್ಡಿಲ್ಲ ಅಂತಂದ್ಲು, ಒಂದು ಐನೂರು ರೂಪಾಯಿ ದುಡ್ಡು ಕೊಡ್ತು, ಮೊಬೈಲಿಗೆ ರೀಚಾರ್ಜ್ ಮಾಡಿಸಿಲ್ಲ, ಫೋನ್ ಮಾಡೋಕ್ಕಾಗಲಿಲ್ಲ ಅವ್ರ ಅಮ್ಮಗೆ ಅಷ್ಟೇ. ಅಷ್ಟು ಬಿಟ್ಟರೆ ನಾವೇನೇನು ಅವಳನ್ನ ದುಡ್ಡು ತರೋಗು ಅಂತೇಳಿ ಹಿಂಸೆನೂ ಮಾಡಿಲ್ಲ, ಹಾಂ, ಏನೂ ಬೈದೂ ಇಲ್ಲ ಒಂದು ಮಾತುನು. ಹಾಂ, ಎಂದಾದ್ರೂ ನಮ್ಮಮ್ಮಯ್ಯ ದುಡ್ಡು ಕೇಳಿತ ರಮ್ಯಾ, ನೀನೇನು ಈ ಥರ ಹೇಳಿದ್ಯಾ ಈ ಅಜ್ಜಿ ಹತ್ರ?
ಏನಿದು ಇಲ್ಲ ನಾಟಕ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿದ್ರೆ ಹಿಂಸೆ ಕೊಡ್ತೀರಂತೆ, ಒಂದ್ ರೂಪಾಯಿ ದುಡ್ಡು ತಂದಿಲ್ಲ, ನಿಮ್ ತವ್ರ ಮನೆಯವ್ರು ಯಾತು ಕೊಟ್ಟಿಲ್ಲ, ದುಡ್ಡು ಇಸ್ಕೊಬರೋಗು ಅಂತಾನ. ಇಲ್ಲಿ ನೋಡಿದ್ರೆ ಯಾತು ಕೇಳಿಲ್ಲ ಅಂತ ಹೇಳ್ತಾ ಇದ್ದೀರಾ. ದೇವ್ರ ಆಣೆಗೂ ಇಲ್ಲ ಕಣಜ್ಜಿ, ನಾವು ಯಾವತ್ತೂ ಅವಳನ್ನ ದುಡ್ಡು ತರೋಗು ಅಂತ ಹೇಳ್ದಾರೆ ಅಲ್ಲ, ಏನೋ ಮನೆ ಕೆಲಸ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳಿ ಒಂದ್ ಮಾತು ಹೆಚ್ಚಾಗಿ ಬೈತೀನಿ ಹೊರತು ಅದ್ ಬಿಟ್ರೆ ಇನ್ ಎಂದೆಂದು ನಾನು ನಿನ್ ತವ್ರ ಮನೆಯವ್ರು ದುಡ್ಡು ಕೊಟ್ಟಿಲ್ಲ ತರೋಗು ಅಂತ ಎಂದೂ ಹೇಳಿಲ್ಲ. ಹಾ, ಯಾಕೆ ಹಿಂಗೆ ಹೇಳಿದ್ಲ ನಿನ್ ಮೊಮ್ಮಗಳು ಅಂತಾನ ಅವಳನ್ನೇ ಕೇಳು. ಹಾ, ಏ ರಮ್ಯಾ ಬಾರಿ ಇಲ್ಲಿ, ನಾವೆಂದಾದ್ರೂ ನಿನ್ನ ದುಡ್ಡು ತರೋಗು ಅಂತ ಹೇಳಿದೀವೇನೆ? ಹಾ, ಬಾ ಇಲ್ಲಿ ಮುಂದಕ್ಕೆ, ಕರಿತಾ ಇದಾರಲ್ಲ ನಿಮ್ಮತ್ತೆ, ಬಾರೆ. ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಹಾ, ಏನು ನಾಟಕ ಮಾಡ್ತಾ ಇದ್ದೀರೇನು ತಾಯಿ ಮಗಳು ಸೇರ್ಕೊಂಡು ನಮ್ ಸಿದ್ದನ ಹತ್ರ ದುಡ್ಡು ವಸೂಲಿ ಮಾಡಕ್ಕೆ? ಅಯ್ಯೋ ಅಜ್ಜಿ, ಅದು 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 ಇದು ಅಂತೇಳಿ ಹ್ಮ್ ಬಿಕ್ಕಳಿಸ್ಬೇಡ ಸರಿಯಾಗಿ, ಅದೇನು ಅಂತ ನಾನು ನೆಟ್ಟಿಗೆ ಹೇಳ್ಬಾ. ನಿಮ್ಮ ಅತ್ತೆ ನಿನ್ ಗಂಡನೇ ಕರ್ಸಿದೀನಿ ಇವಾಗ. ಹಾ, ನಿಮ್ದೇನ್ ನಾಟಕ ಅಂತನ ಗೊತ್ತಾಗ್ಲಿ ಎಲ್ಲಾರ್ಗುನು. ಏನ್ ರಮ್ಯಾ, ನಾನ್ ದುಡ್ಡು ಕೇಳಿದ್ದ ನಿನ್ನ ದುಡ್ಡು ತರಗಂತ ಹಿಂಸೆ ಮಾಡಿ ತವ್ರ ಮನೆ ಕಳ್ಸಿದ್ವಾ? ಹಾ, ಅಯ್ಯೋ ಇಲ್ಲ ಅತ್ತೆ, ಹಂಗೆಲ್ಲ ಏನು ಇಲ್ಲ, ನೀವೆಂದು ದುಡ್ಡು ತರೋಗು ಅಂತಾನು ನೀವು ಹೇಳಿಲ್ಲ, ಅವರು ಹೇಳಿಲ್ಲ. ಅದು ಏನಾಯ್ತು ಅಂದ್ರೆ, ಆ ಹೇಳಿಲ್ವಾ? ಮತ್ತೆ ಅವತ್ ಯಾಕೆ ಹೇಳಿದ್ರು ನನ್ ಗಂಡನು ನಮ್ಮ ಅತ್ತೆನ ಹಿಂಸೆ ಕೊಡ್ತಾರೆ, ದುಡ್ಡು ತಂದಿಲ್ಲ ಅಂದ್ರೆ ಬರಬೇಡ ಅಂತ ಹೇಳ್ತಾರೆ ಅಂತ ಹೇಳಿ ಗೋಳಾಡ್ತಿದ್ದೆ ಕಣ್ಣೀರ್ ಹಾಕೊಂಡು. ಹಾ, ಏನು ಸಿದ್ಧ ಸಿದ್ದಿಗೆ ಏನು ಗೊತ್ತಾಗಲ್ಲ, ಕಣ್ಣೀರ್ ಹಾಕಿದ್ರೆ ಕೊಟ್ಬಿಡ್ತಾನೆ ದುಡ್ಡು ಅಂತ ನಾಟಕ ಮಾಡಿದ್ರ ತಾಯಿ ಮಗಳು ಸೇರ್ಕೊಂಡು ಹೆಂಗೆ? ಏನೇ ರಮ್ಯಾ, ಹಾ ಅಲ್ಲ ನೀನು ನನ್ನ ಮಗನ್ನ ಮಳ್ ಮಾಡಿ ಮದ್ವೆ ಆಗಿ ಮನೆಗೆ ಬಂದಾಗ್ಲೂ ನಾನು ಮನೆಗೆ ಬಿಟ್ಕೊಂಡಿದ್ದೀನಿ. ಅವತ್ತು ನಾನೇನಾದ್ರೂ ವರದಕ್ಷಿಣೆ ಅದು ಇದು ಅಂತ ಹೇಳಿ ಕೇಳ್ತೀನಿ ಎಂದಾದ್ರೂ ನಿನ್ ತವ್ರ ಮನೆಗೆ ಹೋಗಿ ದುಡ್ಡು ಇಸ್ಕೊಂಬ ಅಂತಿದ್ದಿನ. ಹಾ, ಕಷ್ಟಪಟ್ಟಾದ್ರೂ ಸರಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಬೇಕು ಅಂತ ಹೇಳಿ ನಿನ್ನು ನಾನು ದಿನ ಕೂಲಿ ಕರ್ಕೊಂಡು ಹೋಗ್ತೀನಿ. ಹಾ, ಏನೋ ಮನೆ ಕೆಲಸ ಮಾಡು, ದುಡ್ಡು ಉಳಿಸ್ಬೇಕು ಅಂತ ಹೇಳಿ ಒಂದ್ ಸ್ವಲ್ಪ ಹಿಡಿತೀನಿ ದುಡ್ಡು ಹಂಗಂತ ಹೇಳಿ ಎಂದಾದ್ರೂ ನಿನ್ನ ದುಡ್ಡು ತರಕಂತ ಹೇಳಿದ್ದೀನಿ. ಹಾ, ಯಾಕೆ ನನ್ನ ಮೇಲೆ ನಮ್ಮ ಮೇಲೆ ಹಿಂಗೆಲ್ಲ ಸುಳ್ಳು ಸುಳ್ಳು ಆರೋಪ ಮಾಡಿದೆ ಇಲ್ಲಿ ನನ್ನ ತವ್ರ ಮನೆಗೆ ನನ್ನ ಮರ್ಯಾದೆ ಕಳಿಯಕ್ಕೆ? ಹಾ, ಅಯ್ಯೋ ರೇಣುಕಮ್ಮರೇ, ಅದು ಏನೋ ನಿನ್ ಮಗ ದುಡಿತಾ ಇರೋದು ಸಾಲ್ತಾ ಇಲ್ವಂತೆ, ಇವಳಿಗೆ ಬೇರೆ ಏನೋ ಖರ್ಚಿಗೆ ಬೇರೆ ದುಡ್ಡಿಲ್ವಂತೆ, ಅದಕ್ಕೆ ಏನಾದ್ರೂ ಬಿಸ್ನೆಸ್ ಮಾಡೋಣ ಅಂತನ ದುಡ್ಡು ಕೇಳಕ್ ಬಂದಿದ್ಲು, ನನ್ನ ಹತ್ರನೂ ಇರ್ಲಿಲ್ಲ. ಅದಕ್ಕೆ ಅವಳು ಈ ತರ ಹೇಳಿದ್ರೆ ದುಡ್ಡು ಕೊಡ್ತಾರೇನೋ ತವ್ರ ಮನೆಯವರು ಅಂತ ಹಿಂಗ್ ಸುಳ್ಳು ಹೇಳ್ಬಿಟ್ಟವಳೆ. ಈ ವಿಷಯ ನನಗೂ ಗೊತ್ತಿಲ್ಲ. ಪಾಪ ಏನೋ ಅರಿದ ಕಂದ ನನ್ನ ಮಗಳು, ಏನೋ ನಿನ್ ಮಗ ಏನಾನ ಬಿಸ್ನೆಸ್ ಮಾಡ್ಲಿ, ಅವನಿಗೆ ಸಹಾಯ ಆಗ್ಲಿ, ದುಡ್ಡು ಇಸ್ಕೊಂಡು ಹೋಗೋಣ ಅಂತನ ಹಿಂಗ್ ಸುಳ್ಳು ಹೇಳವಳೆ. ಆದ್ರೆ ಈ ಅಜ್ಜಿ ಅದು ನಮ್ದಲೇನೆ ನಿಮ್ಮನ್ನ ಇಲ್ಲಿಗೆ ಕರ್ಸ್ಬಿಟ್ಟೈತೆ. ಏನೋ ನನ್ನ ಮಗಳು ಮಾಡಿರೋ ಚಿಕ್ಕ ತಪ್ಪ ಮನ್ಸ್ಬಿಡ್ರಿ, ಕ್ಷಮಿಸ್ಬಿಡ್ರಿ, ಹೋಗ್ಲಿ. ಹ್ಮ್, ಬರ್ರಿ ಊಟ ಮಾಡಿವ್ರಂತೆ. ಆಹಾಹಾಹಾ, ಏನ್ ನಾಟಕ ಮಾಡ್ತೀರೋ, ನಿಮ್ ಬಗ್ಗೆ ನನಗೆ ನನಗೆ ಚೆನ್ನಾಗಿ ಗೊತ್ತು. ಹಾ, ನೀವೇ ಇಂಥವೆಲ್ಲ ಬುದ್ಧಿ ಹೇಳ್ಕೊಟ್ಟಿರೋದು ಇವಳಿಗೆ. ಅದಕ್ಕೆ ಮತ್ತೀಗ ಅಲ್ಲೂ ಅಷ್ಟೇನೆ, ಬರೇ ಯಾವಾಗ್ಲೂ ಇಂಥ ಕಿತಾಪತಿನೇ ನಡೆಸ್ತಿರ್ತಾಳೆ. ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳ್ರಿ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಿದ್ರೆ ನಾವ್ ಇನ್ನೊಂದ್ಸಲ ಮನೆಗೆ ಸೇರ್ಸಲ್ಲ. ಹಾ, ಊಟನೂ ಬೇಡ ಗೀಟನೂ ಬೇಡ. ಏ ಸುನಿಲ, ನಡಿಯೋ ಮನೆಗೆ ಸುಮ್ಮನೆ. ಹಾ, ಅವಳು ಯಾವಾಗಾದ್ರೂ ಬರ್ಲಿ.
ರಮ್ಯಾ, ನೀನು ಈ ಥರ ಸುಳ್ಳು ಹೇಳ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಬಿಸ್ನೆಸ್ ಮಾಡಬೇಕು ಅಂತ ಆ, ಅಂದ್ಕೊಂಡಿದ್ದೇನೋ ನಿಜ, ಆದರೆ ಈ ಥರ ಸುಳ್ಳು ಹೇಳ್ಬಿಟ್ಟು ನಮ್ಮ ಮೇಲೆ ಆ, ಇಲ್ಲದೆಲ್ಲ ಆರೋಪ ಮಾಡ್ಬಿಟ್ಟು ದುಡ್ಡು ಇಸ್ಕಮ ಅಂತ ನಾನೇನಾದ್ರೂ ಹೇಳಿದ್ನಾ? ಹಾಂ, ಇಲ್ಲ ತಾನೇ?
ಆಹಾ, ಇಲ್ಲ ಕಣ್ರಿ, ಅದೇ ನಿಮಗ್ ಸಹಾಯ ಮಾಡಕ್ಕೆ ನನಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಅದಕ್ಕೆ ನಮ್ ಸಿದ್ದಣ್ಣಗೆ ಈ ತರ ಹೇಳಿದ್ರೆ ದುಡ್ಡು ಕೊಡ್ತಾನೇನೋ ಅಂತ ಹೇಳಿದ್ವಿ. ಡೈರೆಕ್ಟ್ ಆಗಿ ಏನೋ ದುಡ್ಡು ಕೇಳಿದ್ರೆ ಇಲ್ಲ ಅಂತಾರೆ. ಅದಕ್ಕೆ ಹಿಂಗೇನೋ ನಾವು ಸುಳ್ಳು ಹೇಳಿತೀರನ, ಆಮೇಲೆ ನಾವು ಬಿಸ್ನೆಸ್ ಮಾಡಿ ದುಡ್ಡು ಮಾಡಿದ್ಮೇಲೆ ವಾಪಸ್ ಕೊಟ್ರಾಯ್ತು ಅಂತ ಈ ತರ ಹೇಳ್ದೆ ಅಷ್ಟೇ. ನನಗೆ ಕ್ಷಮಿಸ್ಬಿಡ್ರಿ. ಅದಕ್ಕೆ ನಮ್ಮನ್ನ ಇಲ್ಲಿ ಕೆಟ್ಟರಂಗ್ ಮಾಡು ಅಂತನ ಹೇಳೋದು? ಹಾ, ನೆಟ್ಟಿಗೆ ಕೇಳ್ಬೇಕು, ಸಾಲ ಕೊಡ್ರಿ ಕೊಡ್ತೀವಿ ಅಂತಾನ. ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಸುಳ್ಳು ಹೇಳ್ಬಾರ್ದು. ಸುನೀಲ ನಡಿಯ ಹೋಗೋಣ. ಅಯ್ಯೋ ಅಮ್ಮ, ಇದೇನಮ್ಮ ಇದು ಹಿಂಗಾಗೋಯ್ತು. ಇಲ್ಲ, ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡೆ ಇರು, ಇಂಥವೆಲ್ಲ ನಾ ನಾಟಕ ಮಾಡು. ಹಾ, ಇನ್ನನ ಆಗುತ್ತೆ ನಿನಗೆ ಸರಿಯಾಗಿ. ಇದಕ್ಕೆಲ್ಲ ನಾನು ನಿಮ್ಮ ಅಮ್ಮನ ಕುಮ್ಮಕ್ಕೆ ಕಾರಣ ಅಂತ ನನಗೆ ಚೆನ್ನಾಗಿ ಗೊತ್ತು. ಮುಚ್ಚಾಕೆ ಬೇಡ ನಿಮ್ಮ ಅಮ್ಮನ, ನೀನು ಹುಷಾರು. ಇನ್ಮೇಲೆ ಅವಳ ಮಾತು ಕೇಳಕ್ ಹೋಗ್ಬೇಡ. ಏ ರಾಜಿ, ಒಳ್ಳೆ ಬುದ್ಧಿ ಹೇಳ್ಕೊಡು ಮಗಳಿಗೆ, ಇಂಥ ನಾಟಕದ ಬುದ್ಧಿ ಹೇಳ್ಕೊಡಕ್ ಹೋಗ್ಬೇಡ. ಥೂ, ಎಲ್ಲ ಹಾಳಾಗೋಯ್ತು. ಮಧು, ನೀನ್ ಕೊಟ್ಟಿದ್ದ ಅಡಿಯನೆ ನೋಡು ಹೆಂಗ್ ಹೋಗೋಯ್ತು, ನಮ್ಗೆ ಉಲ್ಟಾ ಹೊಡೀತು. ನನಗೇನ್ ಗೊತ್ತತ್ತೆ ಈ ಅಜ್ಜಿ ಹಿಂಗೆಲ್ಲ ಮಾಡ್ತಾಳೆ ಅಂತಾನ. ಏನೋ ಸಿದ್ಧ ಹೆಂಗೋ ನಂಬ್ತಾನೆ ಈ ತರ ನಾಟಕ ಮಾಡಿದ್ರೆ ಅಂತ ಅನ್ಕಂಡೆ. ಆದ್ರೆ ಅವನು ಹೋಗ್ಬಿಟ್ಟ ನಂದಿನಿಗೆ ಹೇಳಿ, ನಂದಿನಿ ಅಜ್ಜಿಗೆ ಹೇಳಿ, ಈ ಅಜ್ಜಿ ಅಯ್ಯೋ ಥೂ ಏನೇನೋ ಆಗೋಯ್ತಲ್ಲ, ಹೋಗ್ಲಿ ಬಿಡತ್ಲಾಗೆ, ಇನ್ನೇನ್ ಮಾಡಕ್ಕಾಗುತ್ತೆ. ಅಮ್ಮ ಈಗ ಹೋದ್ಮೇಲೆ ಇನ್ನ ಎಷ್ಟು ಹಿಂಸೆ ಕೊಡ್ತಾಳೋ ಏನೋ ನಮ್ಮ ಅತ್ತೆ. ಇಷ್ಟು ದಿನ ಒಂಥರ ಹಿಂಸೆ ಮಾಡೋಳು, ಕೂಲಿ ಹೋಗಿ ಕರ್ಕೊಂಡೋಗೋಳು, ಮನೆ ಕೆಲಸ ಮಾಡ್ತಾಳು, ಅದು ಇದು. ಈಗ ಅವಳ ಮೇಲೆ ನಾನು ಇಲ್ದೇರೋ ಆರೋಪ ಮಾಡಿದೀನಿ ಅಂತ ಗೊತ್ತಾದ್ಮೇಲೆ ಇನ್ ಹೆಂಗ್ ಆಡ್ತಾಳೋ ಏನೋ ಅಂತ ಬೈವದಂಗಾಗುತ್ತೆ ಹೋಗಮ್ಮ ಅಂತ. ಅಯ್ಯೋ ಏನಾಗಲ್ಲ, ಅಳ್ಬೇಡ ಸುಮ್ಮನಿರಮ್ಮ. ನಾನೆಲ್ಲ ಕರ್ಕೊಂಡೋಗಿ ಹೇಳ್ಬಿಟ್ಟು ಏನೋ ತಪ್ಪು ಮಾಡ್ಯಾಳೆ ಗೊತ್ತಾಗಿಲ್ಲ, ಇನ್ನೊಂದ್ಸಲ ಹಿಂಗೆ ಮಾಡಲ್ಲ ಅಂತಾನ ಹೇಳ್ಬಿಟ್ಟು ಬಿಟ್ಟು ಬರ್ತೀನಿ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.